ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ದೆಹಲಿಯಿಂದ ವರ್ಚುವಲ್ ಮೂಲಕ ವಾತ್ಸಲ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆಗೆ ಚಾಲನೆ ನೀಡಿದ ಕಾರ್ಯಕ್ರಮವನ್ನು ಬೆಂಗಳೂರಿನ ಕೆನರಾ ಬ್ಯಾಂಕ್ ಸಭಾಭವನದಲ್ಲಿಂದು ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಕಾರ್ಯಕ್ರಮವನ್ನು ಕೆನರಾ ಬ್ಯಾಂಕ್ನ ಮುಖ್ಯ ಪ್ರಬಂಧಕ ಕೆಜೆ ಶ್ರೀಕಾಂತ್, ನಬಾರ್ಡ್ ಸಂಸ್ಥೆ ಮುಖ್ಯಸ್ಥ ಎಸ್ವಿ ಪ್ರಸಾದ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ವೀಕ್ಷಿಸಿದರು. ಬಳಿಕ ಕೆಜೆ ಶ್ರೀಕಾಂತ್, ನಿವೃತ್ತಿಯ ನಂತರ ಪಿಂಚಣಿಯನ್ನು ಪಡೆಯುವ ಪದ್ಧತಿ ಈಗಾಗಲೇ ಜಾರಿಯಲ್ಲಿದೆ.
Money, lump sum,
ಈ ಯೋಜನೆಯಿಂದ ಅಪ್ರಾಪ್ತ ಮಕ್ಕಳ ಹೆಸರಿನಲ್ಲಿ ಪೋಷಕರು ದೀರ್ಘಾವಧಿವರೆಗೆ ಹಣ ತೊಡಗಿಸಿ ಅದರ ಪ್ರಯೋಜನ ಪಡೆದುಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
or some other source, which is not good. So pension is uh, one such scheme for unorganized sector. It is introduced by our P F R D A. It is there for sin, uh, citizens uh, above eighteen years at present. Today it will be launched.
S S V Prasad, ಕೇಂದ್ರ ಸರ್ಕಾರದ ಈ ಯೋಜನೆ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನೆರವಾಗಲಿದೆ. ಸಣ್ಣ ಮೊತ್ತದ ಉಳಿತಾಯ ಮತ್ತು ಹೂಡಿಕೆ ಮಕ್ಕಳ ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
On this scheme. So I am sure that the banks, through their financial literacy centers, will create awareness on this uh, scheme. And we are going to see the Honorable Finance Minister launching this scheme very uh, shortly. And uh, I hope all of you have enjoyed the skit and also the magic show. I congratulate the S L B C.
Launch ಮಾಡಿದಂಥ ಎಸ್ ಬಿ I
ದೂರದರ್ಶನದೊಂದಿಗೆ ಪೋಷಕರಾದ ವಿನಯ ನಿರ್ವಾಣಿ, ಮಕ್ಕಳ ಭವಿಷ್ಯದ ಭದ್ರತೆಗೆ ವಾತ್ಸಲ್ಯ ಯೋಜನೆ ಅನುಕೂಲವಾಗುತ್ತದೆ ಎಂದರು.
enrol ಒಳ್ಳೆಯ ಉತ್ತಮ ಸ್ಕೀಮ್ ಆಗಿರುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಇದರಿಂದ ಮಾಡಿದ್ರಿಂದ ಒಳ್ಳೆಯ ಅವರು ಹೈಯರ್ ಎಜುಕೇಷನ್ಗೆ ಬರುವಾಗ ಒಳ್ಳೆಯ ಸೇವಿಂಗ್ಸ್ ಆಗಿ ಕೂಡಿ ಆಗುತ್ತದೆ. ಹಾಗೂ ಇದು ದ್ವಿಗುಣಗೊಂಡು ಮತ್ತಷ್ಟು ಹೆಚ್ಚಿಗೆ ಆಗಿ ಅವರ ಎಜುಕೇಷನದ ಖರ್ಚನ್ನು ನಿಭಾಯಿಸಬಹುದು. ಆದ್ದರಿಂದ ನಾನು ದೇಶದ ಎಲ್ಲ ಜನತೆಯಲ್ಲಿಯೂ ಕೇಳಿಕೊಳ್ಳೋದೇನೆಂದರೆ, ಅವರು ತಮ್ಮ ಮಕ್ಕಳಿಗೆ ಈ ಸ್ಕೀಮನ್ನು ಎನ್ರೋಲ್ ಮಾಡಿ ಅವರ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವನ್ನು ಹಾಕಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಮತ್ತೋರ್ವ ಪೋಷಕಿ ಶ್ರೀವಿದ್ಯಾ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಯೋಜನೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ವಯೋಮಾನದವ್ರಿಗಿತ್ತು. ಇದು ನಾವು ಮಕ್ಕಳಿಂದಲೇ ನಾವು ಆ ಹೂಡಿಕೆ ಶುರು ಮಾಡೋದ್ರಿಂದ ಅವರು ದುಡಿಮೆ ವಯಸ್ಸಿಗೆ ಬರೋ ಅಷ್ಟರಲ್ಲೇ ಸಾಕಷ್ಟು ಕಾರ್ಪಸ್ ಬೆಳೆದಿರುತ್ತೆ. ಸೊ ಅದನ್ನು ಬೇಕಿದ್ರೆ ನಾವು ಆವಾಗಲೇ ಅವರ ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕಾಗಲಿ, ಅವರ ಮದುವೆಗಾಗಲಿ, ಮತ್ತೊಂದು ಏನೇ ಕಾರಣಕ್ಕಾದರೂ ನಾವು ವಿಡ್ರಾ ಮಾಡ್ಕೋಬೋದು. ಇಲ್ಲದೆ ಹೋದರೆ ಕೊನೆ ತನಕನೂ ಅದನ್ನು ಉಳಿಸ್ಕೊಂಡೋಗಿ ಅವರಿಗೆ ಪ್ರತಿ ತಿಂಗಳು ಪೆನ್ಷನ್ ಬರೋ ಹಂಗೆ ಕಂಟಿನ್ಯೂ ಮಾಡ್ಬೋದು. ಸೊ ಇದೊಂದು ನಿಜಕ್ಕೂ ಉತ್ತಮವಾದ ಯೋಜನೆ ಅಂತ ನನಗನ್ಸುತ್ತೆ.